ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಚಂದ್ರಶೇಖರ್. ಕಳೆದ ಸಂಚಿಕೆಯಲ್ಲಿ ಒಬ್ಬ ಯುವಕನ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ದೆ. ಆತನ ಹೆಸರು ಅತುಲ್ ಶಾ ಅಂತ. ವಜ್ರದ ವ್ಯಾಪಾರಿಯ ಏಕೈಕ ಪುತ್ರ. ಕೋಟ್ಯಾಂತರ ರೂಪಾಯಿ ವಹಿವಾಟಿತ್ತು. ಯಾವುದಕ್ಕೂ ಕೊರತೆ ಇರಲಿಲ್ಲ. ವೈಭವದ ಜೀವನ ಅವರದ್ದಾಗಿತ್ತು. ಅವನಿಗೆ ಆ ಇಪ್ಪತ್ತು ಇಪ್ಪತ್ತೊಂದು ವರ್ಷದ ಯುವಕನಿಗೆ ಆ ವೈಭವ, ಆ ಲಕ್ಸುರಿ, ಆಳು ಕಾಳು, ಕಾರು, ಬಂಗ್ಲೆ, ವಿದೇಶ ಪ್ರವಾಸ, ವ್ಯಾಪಾರ ವಹಿವಾಟು, ಹಣ ಇವೆಲ್ಲ ವಾಕರಿಕೆ ತರಿಸ್ಬಿಟ್ಟು ಅವರ ಅಪ್ಪನಿಗೆ ಹತ್ರ ಒಂದು ನಿವೇದಿಸ್ಕೊಳ್ತಾನೆ ತನ್ನ ಮನಸ್ಸಿನ ಇಂಗಿತವನ್ನ ಅಂತ ಅನ್ನೋ ಮಾತನ್ನ ನಿಮ್ಗೆ ಹೇಳ್ತಾ ಇದ್ದೆ. ಮಗನ ಮಾತನ್ನ ಕೇಳಿದ ತಂದೆಗೆ ಆಘಾತ ಆಗುತ್ತೆ. ಇರೋ ಒಬ್ಬ ಮಗ ಈ ತರದ ಮನಸ್ಥಿತಿಗೆ ಬಂದ್ಬಿಟ್ನಲ್ಲ ಅಂತ ಹೇಳಿ ನಿಜವಾಗ್ಲೂ ಆಘಾತ ಆಗತ್ತ ಆತನಿಗೆ. ವಾಸ್ತವವಾಗಿ ಮಗ ಇವನ್ನೆಲ್ಲ ಬಿಡ್ತಿದಾರಲ್ಲ ಅಂತ ಖುಷಿ ಪಡ್ಬೇಕಾದಂತ ಒಂದು ಪ್ರಸಂಗ ಆಯ್ತು. ಆದ್ರೆ ಇವತ್ತಿಗೂ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿನಲ್ಲೂ ಮಕ್ಳೇನಾದ್ರೂ ಇಲ್ಲ, ನಾನು ಸನ್ಯಾಸತ್ವ ಸ್ವೀಕರಿಸ್ತೀನಿ, ನಾನು ಸಂತ ಆಗ್ತೀನಿ, ನನ್ನ ಆಶ್ರಮ ಸೇರ್ಕೊಂತೀನಿ, ನನ್ನ ಮಠಕ್ಕೆ ಸೇರ್ಕೊಂತೀನಿ ಅಂತ ಹೇಳಿದ್ರೆ ಎದೆ ಒಡ್ಕೊಳ್ಳೋ ಜನಗಳೇ ಜಾಸ್ತಿ ಇರುವಂತ ಕಾಲಘಟ್ಟದಲ್ಲಿ ಬಹುಶಃ ಇದು ನಡೆದು ತುಂಬಾ ವರ್ಷ ಆಯ್ತು. ಆಗ್ಲೂ ಈಗ್ಲೂ ಯಾವ ವ್ಯತ್ಯಾಸವೂ ಇಲ್ಲ. ಅವರಪ್ಪನಿಗೂ ದೊಡ್ಡ ಆಘಾತ ಆಯ್ತು. ಆಯ್ತಪ್ಪ ನೋಡೋಣ, ನಾನು ಯೋಚನೆ ಮಾಡ್ತೀನಿ ಅಂತ ಹೇಳಿ ಮಗನ್ನ ಅಲ್ಲಿಂದ ಕಳಿಸ್ತಾನೆ. ಯೋಚನೆಗೆ ಇಟ್ಕೊಂಡ್ಬಿಡುತ್ತೆ, ಚಿಂತೆಗೀಡಾಗ್ತಾರೆ ಅವರು. ತಮ್ಮ ಬಂಧುಗಳಲ್ಲಿ, ತಮ್ಮ ಸ್ನೇಹಿತರಲ್ಲಿ, ಆಪ್ತ ವಲಯದಲ್ಲಿ ಈ ವಿಚಾರವನ್ನು ಚರ್ಚೆ ಮಾಡಿ, ಏನಿದು ಇಷ್ಟೊಂದು ಮಗ ಮನಸ್ಸು ಈ ರೀತಿಯ ಈ ಕಡೆ ವಾಲ್ತಾ ಇದ್ದಾನಲ್ಲ, ಏನ್ ಈಗ ಈಗ ಏನಾದ್ರೂ ನಮ್ಮ ಆಶ್ರಮಕ್ಕೋ ಸನ್ಯಾಸತ್ವವನ್ನು ಸ್ವೀಕರಿಸ್ಬಿಟ್ರೆ ನನ್ನ ಈ ಬಿಸ್ನೆಸ್ ಎಂಪೈರ್ ಏನೋ ಒಂದು ದೊಡ್ಡ ಸಾಮ್ರಾಜ್ಯ ನಾನು ನಿರ್ಮಾಣ ಮಾಡಿದ್ದೀನಿ, ಕಟ್ಟಿದ್ದೀನಿ, ಇದ್ರ ಕತೆ ಏನಾಗ್ಬೇಕು, ಎಲ್ಲಿಗೆ ಮುಟ್ಟುತ್ತೆ ಈಗಾದ್ರೆ, ಚೂರು ಬುದ್ಧಿವಾದ ಹೇಳಿ ನಮ್ಮ ಮಗನಿಗೆ ಅಂತ ಹೇಳಿ ತಮ್ಮ ಆಪ್ತ ವಲಯದಲ್ಲಿ ಕೇಳ್ಕೊಂತಾರೆ. ಕೆಲವರು ಬಂಧುಗಳು ಆಪ್ತ ವಲಯ ಒಳೊಳಗೆ ಖುಷಿ ಪಟ್ರು, ತೋರಿಸ್ಕೊಳ್ಳದೆ, ಆಯ್ತು ಮಾತಾಡ್ತೀವಿ ಬಿಡಿ, ಏ ಒಪ್ಸೋಣ ಬಿಡಿ, ಏನ್ ದೊಡ್ಡ ವಿಚಾರ ಅಲ್ಲ ಅವ್ರಿಗೆ, ಏನ್ ಹುಡುಗ ಸ್ವಲ್ಪ ಹಂಗ ಅನ್ಸುತ್ತೆ, ಬಗ್ಗೆ ಹಿಂಗ ಸ್ವಲ್ಪ ಅನ್ಸುತ್ತೆ, ಮತ್ತೆ ಸರಿ ಹೋಗ್ತಾನೆ, ನಾವೆಲ್ಲ ಹೇಳ್ತೀವಿ ಬಿಡಿ, ಏನು ಆತಂಕ ಒಳಗಾಗ್ಬಿಡಿ, ಏನ್ ಯೋಚನೆ ಮಾಡ್ಬಿಡಿ ಅಂತ ಹೇಳಿ ಅತುಲ್ ಶಾ ತಂದೆಗೆ ಬುದ್ಧಿವಾದ ಹೇಳ್ತಾರೆ, ಸಮಾಧಾನ ಪಡಿಸ್ತಾರೆ. ಬುದ್ಧಿವಾದಕ್ಕಿಂತ ಹೆಚ್ಚಾಗಿ ಸಮಾಧಾನ ಪಡಿಸ್ತಾರೆ. ಅತುಲ್ ಶಾಗೆ ಭೇಟಿಯಾಗಿ ಕೆಲವರು ಆಪ್ತ ವಲಯದವರು ಬಗೆ ಬಗೆಯಾಗಿ ಆತನ ಮನಸ್ಸನ್ನ ಪರಿವರ್ತಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಅವನು ಯಾರ ಮಾತಕ್ಕೂ ಪಾಪ ಅವನು ಎದುರಾಡ್ಲಿಲ್ಲ. ಮುಗುಳ್ನಗ್ತಾನೆ, ಎಲ್ಲ ಮಾತುಗಳನ್ನು ಸ್ವೀಕರಿಸ್ದ. ಹೇಳಿದವ್ರಿಗೂ ಸಂತೋಷ, ಏಯ್ ನನ್ನ ಮಾತನ್ನ ಅವನು ಒಪ್ಕೊಂಡ್ಬಿಟ್ಟಿದ್ದಾನೆ, ನಾನು ಗೆದ್ದೆ, ಅವನನ್ನು ಬದಲಾವಣೆ ಮಾಡ್ಬಿಟ್ಟೆ ಅಂತ ಹೇಳಿ ಅವ್ರಿಗೆಲ್ಲ ಸಂತೋಷ ಪಟ್ಕೊಂಡೆ ಹೋಗ್ತಾರೆ. ಅವ್ರ ತಂದೆಗೂ ಹೇಳ್ತಾರೆ, ಇಲ್ಲ ಇಲ್ಲ ನಾವೆಲ್ಲ ಒಳ್ಳೆ ಮಾತು ಹೇಳಿದೀವಿ, ಆತ ಏನಿಲ್ಲ, ಆತರ ಏನಿಲ್ಲ, ಏನೋ ಆ ಟೈಮ್ಗೆ ಆ ಗಳಿಗೆ ಹಂಗ ಮಾತಾಡಿದಾನೆ, ಒಪ್ಕೊಂಡ್ಬಿಟ್ಟಿದ್ದಾನೆ, ಏನ್ ಆತಂಕ ಪಡಬೇಡಿ ಅಂತ ಹೇಳಿ ಎಲ್ಲರಿಗೂ ಸಮಾಧಾನ, ಅವ್ರ ಅಪ್ಪನಿಗೂ ಸಮಾಧಾನ ಹೇಳಿ ಹೊರಟ್ರು. ಹೀಗೆ ಒಂದು ವರ್ಷ ಕಳೀತು. ಈತ ಅತುಲ್ ಶಾ ಒಂಥರ ಫಿಶ್ ಔಟ್ ಆಫ್ ವಾಟರ್ ಅಂತಾರಲ್ಲ, ನೀರಿನಿಂದ ಆಚೆ ಬಿದ್ದ ಮೀನು ಹೇಗೆ ಒದ್ದಾಡುತ್ತೋ ಹಾಗೆ ಆ ವೈಭವದ ಜೀವನದಲ್ಲಿ ಒದ್ದಾಡ್ತಿದ್ದ. ಮತ್ತೊಂದ್ಸತಿ ಅವರ ಅಪ್ಪನ ಹತ್ರ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ದ. ಹೇಳ್ದ ಅತುಲ್ ಶಾ, ಅಪ್ಪ ನಾನೊಂದು ಮಾತು ಹೇಳ್ತೀನಿ ನಿಮಗೆ, ನಾನೇ ಸ್ವತಂತ್ರವಾಗಿ ವ್ಯಾಪಾರ ವಹಿವಾಟು ನೋಡ್ಕೊಂತೀನಿ, ನನ್ನ ಪಾಲಿಗೆ ಏನ್ ಬರ್ಬೇಕೋ ಅದನ್ನು ಕೊಟ್ಬಿಡಿ, ನಾನು ಇಂಡಿಪೆಂಡೆಂಟ್ ಆಗಿ ನಾನು ಬಿಸ್ನೆಸ್ ಮಾಡ್ತೀನಿ. ಅಪ್ಪನ ಖುಷಿ ಆಯ್ತು, ಸದ್ಯ ಈ ಮಟ್ಟಕ್ಕಾದ್ರೂ ಬಂದಲ್ಲ ಅವನು, ಸನ್ಯಾಸಿ ಆಗ್ತೀನಿ ಅಂತಿದ್ದವನು, ಆಶ್ರಮ ಸೇರ್ಕೋತೀನಿ ಅಂತಿದ್ದವನು, ಸದ್ಯ ಏನೋ ಸ್ವತಂತ್ರವಾಗಿ ಬಿಸ್ನೆಸ್ ಮಾಡ್ತಿದ್ದೀನಿ, ನಾನೇ ಇಂಡಿಪೆಂಡೆಂಟ್ ಆಗಿ ನಾನು ವ್ಯವಹಾರ ನಡೆಸ್ತೀನಿ ಅನ್ನೋ ಮಟ್ಟಕ್ಕಾದ್ರೂ ಬಂದಲ್ಲ ಅಂತ ಹೇಳಿ ಖುಷಿ ಆಯ್ತು. ಯಾವುದೋ ಒಂದು ಮುಹೂರ್ತ ಫಿಕ್ಸ್ ಮಾಡಿ ಇವನಿಗೆ ಬರಬೇಕಾಗಿದ್ದ ಕೊಡಬೇಕಾಗಿದ್ದಕ್ಕಿಂತ ಹೆಚ್ಚೇ ಪಾಲನ್ನ ಕೊಟ್ರು. ಆಯ್ತಪ್ಪ ಮಾಡು. ಎಲ್ಲ ಆದ್ಮೇಲೆ ಒಂದು ಫೈನ್ ಡೇ, ಇಲ್ಲಪ್ಪ ನಾನು ಬಿಸ್ನೆಸ್ ಪ್ರಾರಂಭ ಮಾಡಕ್ ಮೊದಲು ಒಂದು ಒಂದು ಉತ್ಸವ ಮಾಡ್ತೀನಿ, ಅದಾದ್ಮೇಲೆ ನಾನು ಬಿಸ್ನೆಸ್ ಶುರು ಮಾಡ್ತೀನಿ ಅಂತ ಹೇಳಿ ಒಂದು ದಿನ ನಿಗದಿಪಡಿಸಿ ಅವ್ರ ಮನೇಲಿ ಒಂದು ಸಮಾರಂಭ ಏರ್ಪಡಿಸ್ತಾರೆ. ಉತ್ಸವ ಅದೊಂದು ರೀತಿ. ಆನೆ ಮೇಲೆ ಕೂತ್ಕೊಂಡಂತ ಅತುಲ್ ಶಾ ಆನೆಯ ಮೇಲೆ ಎರಡೂ ಪಕ್ಕ ಅವನಿಗೆ ಕೊಟ್ಟಿದ್ದ, ಅಪ್ಪ ಕೊಟ್ಟಿದ್ದಂತ ವಜ್ರ, ಚಿನ್ನ, ಬಂಗಾರ, ವೈಡೂರ್ಯ, ಬೆಳ್ಳಿ, ಎಲ್ಲ ಎಲ್ಲ ಹಣ ಕಾಸು ಎಲ್ಲ ಪಕ್ಕ ಇಟ್ಕೊಂಡು ಮೆರವಣಿಗೆಯಲ್ಲಿ ಹೋಗ್ತಿದ್ದ ರಸ್ತೆಯ ಬದಿಯಲ್ಲಿ. ಲಿಟ್ರಲ್ಲಿ ಅಕ್ಷರಶಃ ಅವನು ಅವನ್ನೆಲ್ಲ ಅಕ್ಕಪಕ್ಕ ಇಟ್ಕೊಂಡಿದ್ದಲ್ಲ, ವಜ್ರ, ವೈಡೂರ್ಯ, ಚಿನ್ನ, ಬೆಳ್ಳಿ, ಬಂಗಾರ, ದುಡ್ಡು, ಕಾಸು ಎಲ್ಲ ಎಲ್ಲವನ್ನು ಬಿಸಾಕ್ಬಿಟ್ಟ ರಸ್ತೆ ಆ ಕಡೆ ಈ ಕಡೆ.
ಜನಗಳಿಗೆ ಆಶ್ಚರ್ಯ ಆಯ್ತು, ಏನು ಇವನು ಹುಚ್ಚಿಡಿತಾ ಇವನಿಗೆ, ಇಷ್ಟು ಬೆಲೆ ಬಾಳುವಂತ ವಜ್ರಗಳನ್ನ, ಬಂಗಾರವನ್ನ, ದುಡ್ಡನ್ನ ಹಿಂಗೆ ರಸ್ತೆಯಲ್ಲಿ ಬಿಸಾಕ್ತಿದ್ದಾನಲ್ಲ ಅಂತ ಹೇಳಿ ಆತಂಕಕ್ಕೊಳಗಾದ್ರು, ಗಾಬರಿ ಆದ್ರು. ಸಿಕ್ಕದವ್ರು ಎತ್ಕೊಂಡ್ರು, ಮುಗಿಬಿದ್ದು ಎತ್ಕೊಂಡ್ರು. ಕಾಲ್ ತುಳ್ತಾನೂ ಆಯ್ತು ಆ ಸಂದರ್ಭದಲ್ಲಿ. ಜನ ಖುಷಿಯಿಂದ ಮನೆಗೆ ಹೋದ್ರು. ಅಪ್ಪನಿಗೆ ಎದೆ ಹೊಡೆದೋಯ್ತು, ಏನಿದು ನನ್ ಮಗ ಏನೋ ಮಾಡ್ತಾನೆ, ಏನೋ ಉತ್ಸವ ಮಾಡ್ತಾನೆ, ಇದೆಲ್ಲ ಆದ್ಮೇಲೆ ಅವನು ಬಿಸ್ನೆಸ್ ಶುರು ಮಾಡ್ತಾನೆ ಅಂದ್ಮೇಲೆ ಇಡೀ ನಾನು ಕೊಟ್ಟ ಎಲ್ಲಾ ಆಸ್ತಿನ ಅವನು ಒಗೆದು ಬಿಸಾಕ್ಬಿಟ್ನಲ್ಲ, ರಸ್ತೆಗೆ ಬಿಸಾಕ್ಬಿಟ್ನಲ್ಲ, ಎಲ್ಲ ಬಿಸಾಕಿ ಬರೆದು ಮಾಡ್ಕೊಂಡ್ಬಿಟ್ಟು ಅತುಲ್ ಶಾ ಒಂದು ಆಶ್ರಮವನ್ನು ಸೇರ್ಕೊಂಡ್ಬಿಡ್ತಾನೆ. ಅವನು ಹೇಳ್ತಾನೆ, ಈಗ ನನ್ನ ಜೀವನ ಸಾರ್ಥಕ ಆಯ್ತು ಅನ್ಸುತ್ತೆ, ನಾನೆಲ್ಲವನ್ನೂ ಖಾಲಿ ಮಾಡ್ಕೊಂಡ್ಬಿಟ್ಟೆ. ಅದೆಲ್ಲವೂ ಇದ್ದಾಗ ನನ್ನ ಮನಸ್ಸು, ನನ್ನ ಹೃದಯ ಎರಡೂ ಭಾರವಾಗಿ ನನ್ನನ್ನು ಅತ್ಯಂತವಾಗಿ ಕಾಡ್ತಾ ಇತ್ತದು, ನನ್ನನ್ನ ಬಹಳವಾಗಿ ಅದು ನೋಯಿಸ್ತಾ ಇತ್ತು. ಇವತ್ತು ಆ ನೋವಿನಿಂದ ಆಚೆ ಬಂದೆ, ಆ ಭಾರವೆಲ್ಲ ಕಳ್ಕೊಂಡೆ, ಇವತ್ತು ನಾನು ನೆಮ್ಮದಿಯಾಗಿದ್ದೀನಿ, ಶಾಂತಿಯಾಗಿದ್ದೀನಿ ಅನ್ನೋ ಅತುಲ್ ಶಾ ಒಂದ್ ಕಡೆ ಆದ್ರೆ, ನಮ್ಮ ರಾಜನ್ ಪಿಳ್ಳೆ ಅಂತವ್ರು ಇನ್ನೊಂದ್ ಕಡೆ. ಈ ಎರಡೂ ವೈರುಧ್ಯಗಳನ್ನ ನಾವು ಇವತ್ತಿಗೂ ನೋಡ್ತಿದ್ದೀವಿ, ಅವತ್ತೂ ನೋಡ್ತಿದ್ವು, ಇವತ್ತಿಗೂ ನೋಡ್ತಿದ್ದೀವಿ. ನಮ್ಮ ಶಿವರಾಜ್ ಪಾಟೀಲ್ರು ಮುಂದುವರೆದು ಹೇಳ್ತಾರೆ, ನಮ್ಮ ಪ್ರಪಂಚ ಭಾರತದಲ್ಲಿ ಭಾರತ ಸಂಸ್ಕೃತ ಮತ್ತು ಸಂಸ್ಕೃತಿ, ಪರಂಪರೆ, ಇಲ್ಲಿಯ ಯೋಗ, ಇಲ್ಲಿಯ ಧ್ಯಾನ, ಇವನ್ನೆಲ್ಲವನ್ನ ಉಳಿಸ್ಕೊಂಡು ಹೋಗುವಂತ ಏಕೈಕ ರಾಷ್ಟ್ರ ಅಂದ್ರೆ ನಮ್ಮ ಭಾರತ. ಇಲ್ಲಿ ಎಷ್ಟೆಲ್ಲ ಯೋಗಿಗಳು ಬಂದು ನಮಗೆ ಅಧ್ಯಾತ್ಮದ ಸಿಂಚನವನ್ನು ಮಾಡಿಸಿದ್ದಾರೆ. ನಮ್ಮ ದೇಶಕ್ಕೆ ಪ್ರಪಂಚದ ಮೂಲೆ ಮೂಲೆಗಳಿಂದ ಜನ ವಿದ್ಯೆ ವಿದ್ಯೆ ಕಲಿಯೋಕ್ ಬರ್ತಿದ್ರು. ಬಹುಶಃ ಆ ತಮಗೆ ಆ, ಗೊತ್ತಿದೆ, ನಾನು ಹೊಸದಾಗಿ ಏನು ಹೇಳ್ತಾ ಇಲ್ಲ. ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆ ಬಿಹಾರ, ಇವತ್ತು ಬಿಹಾರ ರಾಜ್ಯ ಅಂತ ಏನಿದೆ, ಅಲ್ಲಿ ಒಂದು ನಳಂದ ವಿಶ್ವವಿದ್ಯಾನಿಲಯ ಇತ್ತು, ನಮಗ್ ಗೊತ್ತಿದೆ. ಅವತ್ತಿಗೆ ವರ್ಲ್ಡ್ಸ್ ಫಸ್ಟ್ ರೆಸಿಡೆನ್ಷಿಯಲ್ ಯೂನಿವರ್ಸಿಟಿ ಅಂತ ಕಲ್ಸ್ಕೊಂತಿತ್ತದು. ಪ್ರಪಂಚದ ಅತಿ ದೊಡ್ಡ ಒಂದು ಯೂನಿವರ್ಸಿಟಿ ಆಗಿತ್ತದು. ನಾವು ಇವತ್ತು ಯಾವ್ದು ಆಕ್ಸ್ಫರ್ಡ್ ಅದು ಇದು ಅಂತ ಕರಿತೀವೋ ಅದಕ್ಕೆ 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 ಮಿಗಿಲಾದಂತ ಮಿಗಿಲಾದಂತ ಒಂದು ವಿದ್ಯೆ ಅಲ್ಲಿ ಕಲಿಸ್ತಾ ಇದ್ರು. ಅಂತ ಶ್ರೇಷ್ಠ ವಿದ್ಯೆಯನ್ನ ಕಲಿಸುವಂತ ನಳಂದ ವಿಶ್ವವಿದ್ಯಾನಿಲಯ ನಮ್ಮ ಭಾರತದಲ್ಲಿ ನೆಲೆಯೂರಿತ್ತು. ಅಲ್ಲಿ ಅಲ್ಲಿ ಪ್ರಪಂಚದ ಮೂಲ ಮೂಲಗಳಿಂದ ವಿದ್ಯಾರ್ಥಿಗಳು ತಮ್ಮ ವಿದ್ಯೆಯನ್ನ ಕಲಿಯೋದಕ್ಕೆ ಬರ್ತಿದ್ರು.
ಆ ಕಾಲಕ್ಕೆ ಹತ್ತು ಸಾವಿರ ಜನ ವಿದ್ಯಾರ್ಥಿಗಳು ಅಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನ ಕಲಿತಾ ಇದ್ರು. ಅಲ್ಲಿ ವಿದ್ಯೆಗೆ ಎಷ್ಟು ಒತ್ತು ಕೊಡ್ತಿದ್ರೋ ಅಷ್ಟೇ ಒತ್ತನ್ನ ಸಂಸ್ಕಾರಕ್ಕೆ ಮತ್ತು ಸಂಸ್ಕೃತಿಗೆ ಕೊಡ್ತಾ ಇದ್ರು. ಎಲ್ಲ ಭಾರತದ ಪರಂಪರೆ ಏನಿದು ಏನಿದೆ ಅದನ್ನ ಉಳಿಸ್ಕೊಳ್ಳುವಂತ ಪ್ರಯತ್ನವನ್ನ ನಳಂದ ಯೂನಿವರ್ಸಿಟಿ ಮಾಡ್ತಾ ಇತ್ತು. ಇವತ್ತು ನಾವೇನು ಪಿ ಜಿ ಕೋರ್ಸ್ಗಳಿಗೋ, ಇಂಜಿನಿಯರಿಂಗ್ ಕೋರ್ಸ್ಗಳಿಗೋ, ಮೆಡಿಕಲ್ ಕೋರ್ಸ್ಗಳಿಗೋ, ಮತ್ತೊಂದು ಕೋರ್ಸ್ಗಳಿಗೋ ಇವಕ್ಕೆಲ್ಲ ಎಂಟ್ರೆನ್ಸ್ ಎಕ್ಸಾಮ್ ಅಂತ ನಾವ್ ಇವತ್ತು ಏನ್ ಮಾಡ್ತಿದೀವೋ ಅದು ಆ ಕಾಲಕ್ಕೆ ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆನೆ ನಳಂದ ವಿಶ್ವವಿದ್ಯಾನಿಲಯದಲ್ಲಿ ಅದನ್ನ ಮಾಡ್ತಿದ್ರು. ಸಾವಿರಾರು ವಿದ್ಯಾರ್ಥಿಗಳು ಅಲ್ಲಿ ಸೀಟು ದೊರಕಿಸ್ಕೊಳ್ಳೋದಕ್ಕೆ ಕಷ್ಟಪಡ್ತಿದ್ರು. Entrance exam papers, test papers ಎಷ್ಟು ಟಫ್ ಇರ್ತಿತ್ತಂತೆ ಅಂದ್ರೆ, ಎಷ್ಟು ಕ್ಲಿಷ್ಟವಾಗಿರ್ತಿತ್ತಂತೆ ಅಂದ್ರೆ ಅಷ್ಟು ಸುಲಭವಾಗಿ ಯಾರೂ ಅದಕ್ಕೆ ಉತ್ತರಿಸೋಕೆ ಆಗ್ತಿರ್ಲಿಲ್ಲ. ಒಂದು ಮಾತು ತಮ್ಮ ಗಮನಕ್ಕೆ ತರೋದಕ್ಕೆ ಇಚ್ಛೆ ಪಡ್ತೀನಿ. ಆ ಟೆಸ್ಟ್ ಪೇಪರ್ಗಳನ್ನ ಸೆಟ್ ಮಾಡ್ತಿದ್ದವರು ನಳಂದ ವಿಶ್ವವಿದ್ಯಾನಿಲಯದ ಗೇಟ್ ಕೀಪರ್ಸ್. ಅವರು ಆ ಕ್ವಶನ್ ಪೇಪರ್ನ ಸೆಟ್ ಮಾಡ್ತಿದ್ರಂತೆ. ಗೇಟ್ ಕೀಪರ್ಸ್ ಅವರೇ ಅಷ್ಟು ನಾಲೆಡ್ಜು, ಅಷ್ಟು ಜ್ಞಾನವಂತರಾದ್ರೆ, ಅಷ್ಟು ವಿದ್ಯಾವಂತರಾದ್ರೆ, ಅಷ್ಟು ಜ್ಞಾನಿಗಳಾದ್ರೆ, ಅಷ್ಟು ವಿದ್ವಾಂಸರಾದ್ರೆ, ಇನ್ನು ಅಲ್ಲಿಯ ಪ್ರೊಫೆಸರ್ಗಳು ಎಷ್ಟು ವಿದ್ವಾಂಸರಾಗಿದ್ರು, ಎಷ್ಟು ಜ್ಞಾನವಂತರಾಗಿದ್ರು ಅನ್ನೋದು ನಮ್ಮ ಊಹೆಗೂ ನಿಲುಕದ್ದು. ಹತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಆಗ್ಲೇನೆ ಒಂದು ಸಾವಿರ ಅಧ್ಯಾಪಕರು ಅಲ್ಲಿ ಕಾರ್ಯನಿರ್ವಹಿಸ್ತಿದ್ರು. ಅಷ್ಟರ ಮಟ್ಟಿಗೆ ಉನ್ನತವಾದ ಶ್ರೇಣಿಯಲ್ಲಿ ಆ ನಳಂದ ವಿಶ್ವವಿದ್ಯಾನಿಲಯ ಇತ್ತು. ತಮ್ಮ ನೆನಪನ್ನ ಕೆದಕೋದಕ್ಕೆ ಒಂದು ಮಾತನ್ನ ಹೇಳ್ತೀನಿ. ಅಲ್ಲಿಯ ಲೈಬ್ರರಿ ಇತ್ತಲ್ಲ, ಅಲ್ಲಿಯ ಪುಸ್ತಕ ಭಂಡಾರ ವಿಶ್ವದ ಅತಿಶ್ರೇಷ್ಠ ಲೈಬ್ರರಿನಲ್ಲಿ ಒಂದಾಗಿತ್ತದು. ಮೂರು ಬ್ಲಾಕ್ಗಳಿದ್ವಲ್ಲಿ. ರತ್ನಸಾಗರ ಅಂತ ಒಂದು ಬ್ಲಾಕು, ಇನ್ನೊಂದು ರತ್ನರಂಜಕ, ಇನ್ನೊಂದು ರತ್ನೋದಧಿ ಅಂತ. ಈ ರತ್ನೋದಧಿ ಅನ್ನೋ ಒಂದು ಬ್ಲಾಕು ಅದು ಆ ಕಾಲಕ್ಕೇನೆ ಒಂಬತ್ತು ಅಂತಸ್ತಿನ ಬಿಲ್ಡಿಂಗ್ ಅಂತದು. ಲಕ್ಷ ಲಕ್ಷ ಗಟ್ಟಲೆ ಅತ್ಯುತ್ತಮವಾದ ಗ್ರಂಥಗಳನ್ನ ಹೊಂದಿದ್ದಂತ ಪುಸ್ತಕ ಭಂಡಾರ ಅದು, ಪುಸ್ತಕ ಗ್ರಂಥಾಲಯ ಅದು. ಬಹುಶಃ ಇವತ್ತು ಆ ಗ್ರಂಥಾಲಯ ಏನಾದರೂ ಇದ್ದಿದ್ರೆ, ಅದರ ಪುಸ್ತಕಗಳು ನಮ್ಮ ನಡುವೆ ಇದ್ದಿದ್ರೆ, ನಮಗೆ ದೊರಕಿದ್ರೆ ಬಹುಶಃ ಭಾರತದ ಪರಿಸ್ಥಿತಿಯ ಚಿತ್ರಣವೇ ಬೇರೆಯಾಗಿರ್ತಿತ್ತೇನೋ. ಸಾವಿರದ ನೂರ ತೊಂಬತ್ತ್ ಮೂರು ಅಂದ್ರೆ ಬಹುಶಃ ಹನ್ನೆರಡನೇ ಶತಮಾನದಲ್ಲಿ ಈ ಬಖ್ತಿಯಾರ್ ಖಿಲ್ಜಿ ಅಂತ ಹೇಳಿ ಅವನು ಅದರ ಮೇಲೆ ಆಕ್ರಮಣ ಮಾಡ್ತಾನೆ. ಇಡೀ ಯೂನಿವರ್ಸಿಟಿಯನ್ನ ಧ್ವಂಸಗೊಳಿಸ್ಬಿಡ್ತಾನೆ. ಅಲ್ಲಿಯ ಲೈಬ್ರರಿಗೆ ಬೆಂಕಿ ಹಚ್ತಾನೆ.
ಕೆಲವರ ಪ್ರಕಾರ ಅಲ್ಲಿ ಆ ಲೈಬ್ರರಿಗೆ ಹಚ್ಚಿದ ಬೆಂಕಿ ಮೂರು ತಿಂಗಳು ನಾಲ್ಕು ತಿಂಗಳ ಕಾಲ ನಿರಂತರವಾಗಿ ಉರಿತಿತ್ತು ಅಂತ. ಅಂದ್ರೆ ನಿರಂತರವಾಗಿ ಮೂರು ನಾಲ್ಕು ತಿಂಗಳ ಕಾಲ ಆ ಲೈಬ್ರರಿ ಹೊತ್ತಿ ಉರಿತಿತ್ತು ಅಂತ ಹೇಳಿದ್ರೆ ಅಲ್ಲಿ ಎಷ್ಟು ಲಕ್ಷ ಪುಸ್ತಕಗಳಿದ್ವು. ಅದಕ್ಕೆ ಅಲ್ಲೊಂದು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, it was a colossal loss of loss for human civilization ಅಂತ. ಅವ್ರು ಬೆಂಕಿ ಹಾಕಿದ್ದು ಬರೀ ಪುಸ್ತಕ ಭಂಡಾರಕ್ಕಲ್ಲ, ಮನುಷ್ಯನ ನಾಗರಿಕತೆಗೆ ಬೆಂಕಿ ಹಚ್ಚದ ಅವನು ಅಂತ ಹೇಳುವ ಅನ್ನೋ ಮಾತನ್ನ ಎಷ್ಟು ಅರ್ಥಪೂರ್ಣವಾದದ್ದು ಅಂತಂದ್ರೆ, ಅಂಥ ಒಂದು ಶ್ರೇಷ್ಠ ವಿದ್ಯಾನಿಲಯ, ವಿಶ್ವವಿದ್ಯಾನಿಲಯ ನಮ್ಮ ನಡುವೆ ಇತ್ತು. ಅಂಥ ದೇಶದಲ್ಲಿ ಇವತ್ತು ಇಷ್ಟೊಂದು ಡಾಂಬಿಕತನ, ಇಷ್ಟೊಂದು ಘಟನೆಗಳು, ತಲ್ಲಣಗಳನ್ನು ಸೃಷ್ಟಿ ಮಾಡುವಂತ ಘಟನೆಗಳು ನಡೀತಿದ್ದಾವೆ ಅಂತಂದ್ರೆ ಎಲ್ಲೋ ನಾವು ಹಾದಿ ತಪ್ತಿದೀವಿ ಅನ್ನೋದು ವೇದ್ಯವಾಗತ್ತೆ ಅನ್ನೋ ಮಾತನ್ನು ಕೂಡ ಅವ್ರು ಹೇಳಿದ್ರು. ಇದಲ್ಲದೇನೆ ತಾವು ಇತ್ತೀಚೆಗೆ ಗಮನಿಸಿದಿರಿ, ನಾನು ಮೇಲೆ ಹೇಳಿದ ಕೆಲವು ಮಾತುಗಳಿಗೆ ಪುಷ್ಟೀಕರಿಸುವಂತೆ ಕೆಲವು ಘಟನೆಗಳು ನಡೀತಿದ್ವು, ನಡೀತಾ ಇದ್ದಾವೆ. ಒಮ್ಮೆ ಒಬ್ಬರ ಮನೆಗೆ ಭೇಟಿ ಕೊಟ್ಟಿದ್ದೆ. ಅವರ ತಂದೆ ವಿದ್ಯಾವಂತರು, ಒಂದು ಕಾಲೇಜಿನ ಪ್ರಾಚಾರ್ಯರಾಗಿ ಕೆಲಸ ನಿರ್ವಹಿಸಿ ರಿಟೈರ್ಡ್ ಆಗಿದ್ರು. ಮಗ ಕೂಡ ಏನ್ ಕಮ್ಮಿ ಇರಲಿಲ್ಲ, ಅವನು ಯಾವುದೋ ಶಾಲೆಯಲ್ಲಿ ಹೆಡ್ ಮಾಸ್ಟರ್ ಆಗಿದ್ದಂತ ಅವನು. ಹೋದಾಗ ಏನೋ ಅವರಿಬ್ಬರು ಮಾತುಕತೆ ನಡೀತಿತ್ತು, ಅಪ್ಪ ಮಗನ ಮದುವೆ ಮಧ್ಯೆ ಮಾತುಕತೆ ನಡೀತಿತ್ತು. ಅಪ್ಪ ಆ ಮಗನ ಮುಂದೆ ಪಾಪ ಹತ್ತು ರೂಪಾಯಿಗೋಸ್ಕರ ಬೇಡಾಡ್ತಿದ್ರು. ಹತ್ತು ರೂಪಾಯಿಗೆ, ಅದೇನು ಸಾವಿರಾರು ರೂಪಾಯಿ ಕೇಳ್ತಿಲ್ಲ ಮಗನ ಹತ್ರ. ಹತ್ತು ರೂಪಾಯಿ ಕೊಡೋ ಶ್ರವಣ್, ಅವನ ಹೆಸರು ಶ್ರವಣ್, ಮಗನ ಹೆಸರು. ಹತ್ತು ರೂಪಾಯಿ ಕೊಡೋ ಶ್ರವಣ್. ಮಗ ಹತ್ತು ರೂಪಾಯಿ ಕೊಡೋಕೆ ಹತ್ತು ಪ್ರಶ್ನೆ ಕೇಳ್ತಿದ್ದ. ಏನಕ್ಕೆ ಹತ್ತು ರೂಪಾಯಿ ನಿಮ್ಗೆ, ಏನಕ್ಕೆ ಬೇಕು, ಆಗ್ಬೇಕು, ಮನೇಲಿ ನಿಮ್ಗೆ ಊಟ ಹಾಕಲ್ವಾ, ತಿಂಡಿ ಕೊಡಲ್ವಾ, ಕಾಫಿ ಕೊಡಲ್ವಾ, ಏನಕ್ಕೆ ಬೇಕು, ಕೊಡಲ್ಲ. ಅವರು ಪಾಪ ನಾನು ಹೋದಾಗ ಒಂಥರ ಅವರಿಬ್ಬರಿಗೂ ಕಸಿವಿಸಿ ಆಯ್ತು. ಅವರಪ್ಪ ಹೇಳಿದ್ರು, ನೋಡಿ ಇವರೇ ಹತ್ತು ರೂಪಾಯಿ ಕೊಡೋಕೆ ಎಷ್ಟು ಮಾತನಾಡ್ತಾನೆ ನನ್ನ ಮಗ. ಇಲ್ಲ ನಿಮ್ಗೆ ಪೆನ್ಷನ್ ಬರುತ್ತಲ್ಲ, ಆ ಪೆನ್ಷನ್ ಎಲ್ಲ ಹಣದಲ್ಲಿ ನೀವು ಮಾಡ್ಕೋಬೋದಲ್ಲ, ಯಾಕೆ ಅವ್ರ ಮುಂದೆ ನೀವು ಹತ್ತು ರೂಪಾಯಿಗೆ ಬೇಡಿಕೆ ಇಡ್ತಾ ಇದ್ದೀರಿ? ಆಗ ಅವ್ರು ಹೇಳಿದ್ರು, ಇಲ್ಲ ಇಲ್ಲ, ನನ್ನ ಪೆನ್ಷನ್ ಎಲ್ಲ ನನ್ನ ಮಗನಿಗೆ ಕೊಟ್ಬಿಡ್ತೀನಿ, ಅಷ್ಟು ಅವನು ಕಂತು ಕಟ್ಟಬೇಕಾಗಿದೆ, ಬ್ಯಾಂಕ್ ಲೋನು ಮತ್ತೊಂದು ಮಗದೊಂದು ಎಲ್ಲ ಮಾಡ್ಕೊಂಡು ಅವನ ಸಂಬಳದ ಜೊತೆಗೆ ನನ್ನ ಪೆನ್ಷನ್ನನ್ನೂ ಬಿಡದೆ ಕಿತ್ಕೋತಾನೆ ಒಂದು ರೂಪಾಯಿ ಬಿಡದಿದ್ದಂಗೆ, ಹಾಗಾಗಿ ನಾನು ಏನನ್ನೂ ಇಟ್ಕೊಳ್ಳದೆ ಅವನು ಕೊಡ್ಬೇಕಾದಂತ ಪರಿಸ್ಥಿತಿ ಬಂದಿದೆ ಅಂದಾಗ ಮಗನ ಸಿಟ್ಟೇ ಬಂತು, ನಮ್ಮ ಮುಂದೆ ಹಂಗೆ ಹೇಳಿದ್ರಲ್ಲ ಅಂತ. ಆಗ ಮಗ ಹೇಳ್ದ, ನೋಡಿ ನೀವು ಬರೀ ಒಂದು ಅಂತಸ್ತಿನ ಮನೆ ಕಟ್ಸಿದ್ರಿ, ನಾನು ಈಗ ಮೇಲ್ಗಡೆ ಎರಡು ಅಂತಸ್ತಿನ ಮನೆ ಕಟ್ಸಿದೀನಿ, ಇನ್ನೊಂದು ಹಾಕಿದ್ದೀನಿ, ನಾನು ಅಸೆಟ್ ಮಾಡಿದ್ದೇನೆ ಹೊರತು ನಾನು ಎಲ್ಲೂ ಕುಡಿದು ಜೂಜಾಡಿ ಮತ್ತೊಂದು ಮಾಡಿ ಕೆಟ್ಟ ಚಾಳಿಗೆ ಬಿದ್ದು ನಾನು ಹಣ ಕಳೆದಿಲ್ಲ, ಆದ್ರೂ ನೀವು ಬಂದವರಿಗೆಲ್ಲ ಈಗ ಮಾತಾಡ್ತಿರಲ್ಲ ಅಂತ ಹೇಳಿ ಅಪ್ಪನ ಬಗ್ಗೆ ಸ್ವಲ್ಪ ಖಾರವಾಗಿ ಮಾತನಾಡ್ದ ಆತ.
ಆಗ ಅವ್ರು ಹೇಳಿದ್ರಲ್ಲೋ, ನಿನ್ಗೆ ಶ್ರವಣ್ ಅಂತ ಹೆಸರಿಟ್ಟಿದ್ದೀನಿ ಕಣೋ, ಅಟ್ಲೀಸ್ಟ್ ಆ ಶ್ರವಣ್ ಕುಮಾರ್ ತರಾನ ನಡ್ಕೊಳ್ಳದೆ ಇದ್ರು ಒಂದು ಅವನು ಒಂದು ಪರ್ಸೆಂಟ್ ಆದ್ರೂ ನೀನ್ ನಡ್ಕೊಳ್ಳಯ್ಯ, ನೀನು ಶ್ರವಣ್ ಅಂತ ಹೆಸರಿಗಾದ್ರೂ ಸಾರ್ಥಕ ಪಡಿಸ್ಕೊಳ್ಳಯ್ಯ. ಆಗ ಅವ್ರು ಹೇಳಿದ್ರು, ನೋಡಿ ಇವ್ರೇ, ಈ ಮಗನ ಅಪ್ಪನ ಸಂಬಂಧ ಇವತ್ತು ಹಳಸೋಗಿಲ್ಲ, ಇದು ಕಾಲ ಕಾಲಾಂತರದಿಂದ ತಲೆತಲಾಂತರದಿಂದ ಈ ಅಪ್ಪ ಮಗನ ಸಂಬಂಧ ಹಳಸ್ಕೊಂಡಿರೋದೆ. ನೀವು ನಮ್ಮ ಇತಿಹಾಸ ಇತಿಹಾಸದ ಪುಟಗಳನ್ನ ಸ್ವಲ್ಪ ಹಾಗೆ ಕೆದಕಿ ನೋಡಿದ್ರೆ ಇಂಥ ಅನೇಕ ಘಟನೆಗಳು ನಮ್ಮ ಕಣ್ಣು ಮುಂದೆ ಬರುತ್ತೆ. ಬಹುಶಃ ತಮಗ್ ಗೊತ್ತಿರೋ ಹಂಗೆ ಈ ಮಗಧ ಸಮ್ರಾಟ ಬಿಂಬಸಾರ, ಅವನಿಗೊಬ್ಬ ಮಗ ಇದ್ದ ಅಜಾತಶತ್ರು ಅಂತ. ಕೊನೆಗೆ ಅವನು ಅಜಾತಶತ್ರು ಹೆಸರಿಟ್ಟಿದ್ರು. ಅಂದ್ರೆ ಯಾವ ಶತ್ರುಗಳು ಅವನ್ನ ಜಯಿಸಕ್ ಆಗಲ್ಲ ಅವನನ್ನ ಅಂತ ಅಜಾತ ಶತ್ರು. ಆದ್ರೆ ಮಗನಿಗೆ ಶತ್ರು, ಅಪ್ಪನಿಗೆ ಶತ್ರು ಆಗ್ಬಿಟ್ನಲ್ಲ ಅಂತ. ಒಬ್ಬನೇ ಮಗ ಅಜಾತಶತ್ರು. ರಾಜಕಾರಿಗಳಿಗೆ ಬೇಕಾದಂತ ಎಲ್ಲಾ ವಿದ್ಯೆಗಳನ್ನು ಕಲಿತಾ ಇದ್ದ. ಒಂದಿನ ಬಂದ, ಅಪ್ಪನಿಗೆ ಹೇಳ್ದ, ಅಪ್ಪ ನಿಮ್ಗೆ ವಯಸ್ಸಾಗಿದೆ, ನೀವು ವಿಶ್ರಾಮ ತಗೊಳ್ಳಿ, ವಿಶ್ರಾಂತಿ ತಗೊಳ್ಳಿ, ನೀವು ಆರಾಮಾಗಿರಿ, ನಾನು ರಾಜಕಾರ್ಯವನ್ನು ನಾನು ವಹಿಸ್ಕೊಂತೀನಿ, ರಾಜ್ಯಭಾರ ನಾನ್ ಮಾಡ್ತೀನಿ, ನನಗೆ ಪಟ ಕಟ್ಬಿಡಿ, ನೀವು ಇಳಿದು ಬಿಡಿ ಸಾಕು, ನಿಮ್ಗೆ ವಯಸ್ಸಾಗಿದೆ, ಆರೋಗ್ಯ ಕೆಡ್ತಾ ಇದೆ ನಿಮಗೆ. ಅಪ್ಪ ಹೇಳಿದ್ರು, ಅಯ್ಯೋ ಇರೋ ನಮ್ಮ ಮಗ ಕಣಯ್ಯ ನೀನು, ನಾಳೆ ನೀನೇ ಬಂದಿಲ್ಲಿ ಕೂತ್ಕೊಳ್ಳೋನು, ಮತ್ತಾರು ಬೇರೆ ಇಲ್ಲಿ ಕೂರಕ್ಕೆ ಇಲ್ಲ, ನೀನೊಬ್ನೇ, ನೀನೇ, ನಿನಗೆ ಇದು. ಆದ್ರೆ ಇನ್ನೂ ನೀನ್ ಕಲಿಯೋದು ತುಂಬಾ ಇದೆ, ಬೇಕಾದಷ್ಟು ಕಲಿಯೋದಿದೆ ನೀನು. ಅದನ್ನೆಲ್ಲ ಕಲ್ತ ಆದ್ಮೇಲೆ ಇದನ್ನ ನಿಭಾಯಿಸುವಂತೆ, ಇಲ್ಲದೆ ನಿಭಾಯಿಸಕ್ ಆಗಲ್ಲಪ್ಪ, ನಿನಗೆ ಸಂಭಾಳ್ಸಕ್ ಕಷ್ಟ ಆಗುತ್ತೆ. ಮಗ ಕೇಳಲಿಲ್ಲ, ಮಗನಿಗೆ ಆತ್ರ, ನಾನ್ ಬೇಗ ರಾಜ ಆಗ್ಬಿಡ್ಬೇಕು ಅಂತ. ಒಂದಿನ ಅಪ್ಪನ್ನೇ ಬಂಧಿಯನ್ನಾಗಿಸ್ಬಿಡ್ತಾನೆ. ಅಪ್ಪನ ಅರೆಸ್ಟ್ ಮಾಡಿಸ್ಬಿಟ್ಟು ಜೈಲಿಗೆ ತಳ್ಳಿಬಿಡ್ತಾನೆ. ಸ್ವಂತ ಮಗ ಅಜಾತ್ ಶತ್ರು ಅಂತ ದೊಡ್ಡ ಮಹಾರಾಜ ಬಿಂಬಸಾರನ್ನ ಜೈಲಿಗೆ ನೂಕ್ಬಿಡ್ತಾನೆ. ನೂಕ್ಬಿಟ್ಟು ತಾನು ರಾಜ್ಯಭಾರ ಮಾಡಕ್ ಶುರು ಮಾಡ್ತಾನೆ. ಇವನದೇ ಆದ ಶೈಲಿಯಲ್ಲಿ ರಾಜಕಾರ್ಯಗಳನ್ನ ಮಾಡ್ಕೊಂಡಿರ್ತಾನೆ. ಅಮ್ಮ ಇರ್ತಲ್ಲ, ವಯಸ್ಸಾದ ಅಮ್ಮ ಮನೇಲಿದ್ದಾಳೆ, ಮಗ ಇದ್ದಾನೆ, ಮಗನ ಮದುವೆ ಆಯ್ತು, ಒಂದು ಮಗು ಆಯ್ತು. ಒಂದಿನ ಅಜಾತಶತ್ರು ತನ್ನ ಅರಮನೆಯಲ್ಲಿ ಊಟ ಮಾಡ್ತಿದ್ದ ಕೆಳಗೆ ಕೂತ್ಕೊಂಡು. ಇವತ್ತಿನ ತರ ಡೈನಿಂಗ್ ಟೇಬಲ್ ಇತ್ಯಾದಿ ಆಗ ಬಹುಶಃ ಇರ್ಲಿಲ್ವೋ, ಅಥವಾ ಅವ್ನು ಕೆಳಗೆ ಕೂತ್ಕೊಂಡು ಊಟ ಮಾಡೋ ಅಭ್ಯಾಸನೋ ಏನೋ, ಕೆಳಗಡೆ ಕೂತ್ಕೊಂಡು ಊಟ ಮಾಡ್ತಿದ್ದ. ಅಲ್ಲೇ ಪಕ್ಕ ಆಟ ಆಡ್ತಿದ್ದ ಅಜಾತಶತ್ರುವಿನ ಮಗ, ಅಂದ್ರೆ ಬಿಂಬಸಾರನ ಮೊಮ್ಮಗ, ಚಿಕ್ಕ ಮಗು ಮೂತ್ರ ವಿಸರ್ಜನೆ ಮಾಡ್ತು ಅವ್ರು ಊಟ ಮಾಡ್ತಿದ್ದ ಜಾಗದಲ್ಲಿ. ಆ ಮೂತ್ರದ ಕೆಲವು ಹನಿಗಳು ಇವನು ತಟ್ಟೆ ಕೂಡ ಬಿತ್ತು.
ಆಗ ಸ್ವಲ್ಪ ಆಹಾರದ ಭಾಗವನ್ನ ಒತ್ತರಿಸ್ಬಿಟ್ಟು ಕಡೆ ಈ ಕಡೆ ಪಕ್ಕಕ್ಕೆ ಒತ್ತರಿಸ್ಬಿಟ್ಟು ಊಟಕ್ಕೆ ಕಂಟಿನ್ಯೂ ಮಾಡ್ದ ಅಂತ ಅಮ್ಮನಿಗೆ ಹೇಳ್ದ. ಅಲ್ಲೇ ಕೂತು ಅಮ್ಮ ನೋಡ್ತಿದ್ಲು. ಅಮ್ಮನಿಗೆ ಹೇಳ್ದ, ನೋಡಿದಿ ಅಮ್ಮ, ನನ್ನ ಮಗನ ಬಗ್ಗೆ ಎಷ್ಟು ಪ್ರೀತಿ ಇದೆ ನನಗೆ, ಅವನ ಮೂತ್ರದ ಎರಡು ಹನಿಗಳು ಬಿದ್ದರೂ ಕೂಡ ಅದನ್ನ ಲೆಕ್ಕಿಸ್ದೆ ನಾನು ಊಟ ಮಾಡ್ತಿದ್ದೀನಿ, ಎಷ್ಟು ಪ್ರೀತಿಸ್ತೀನಿ ನನ್ನ ಮಗನ್ನ ಅಂತ ಅಮ್ಮಂತ್ರ ಹೇಳ್ಕೊಂಡ. ಅಮ್ಮ ಹೇಳಿದ್ರು, ನೀನ್ ಏನ್ ಮಹಾ ಪ್ರೀತಿಸ್ತಿದ್ಯೋ, ನಿಮ್ಮಪ್ಪ ನಿನ್ನನ್ ಪ್ರೀತಿಸಿದ್ರಲ್ಲ ಅದರ ಒಂದು ಭಾಗ ನೀನ್ ನಿನ್ ಮಗನ್ ಪ್ರೀತಿಸ್ತಾ ಇಲ್ಲ, ಅಷ್ಟು ನಿನ್ ಬಗ್ಗೆ ಪ್ರೀತಿ ಎಲ್ಲ ಇಟ್ಕೊಂಡಿದ್ರು ಕಣೋ, ಇಡೀ ಅವರ ಇದನ್ನ ಪ್ರೀತಿ ನಿನ್ ಧಾರೆ ಎರೆದಿದ್ರು. ಆಗ ಅವನಿಗೆ ಅಜಾತಶತ್ರುಗೆ ಅಯ್ಯೋ ನಾನು ಮಾಡೋದು ತಪ್ಪು ಅಂತ ಅನ್ನಿಸ್ತು. ಯಾವಾಗ್ಲೂ ಮಕ್ಕಳಿಗೆ ತಪ್ಪು ಅರಿವಾಗೋದು ಅವ್ರ ತಂದೆ, ಅವನು ತಂದೆ ಆದಾಗ, ತಂದೆಯ ವ್ಯಕ್ತಿತ್ವ ತಿಳಿಯೋದು, ತಂದೆಯ ಇಂಪಾರ್ಟೆನ್ಸ್ ಗೊತ್ತಾಗೋದು ಇವನು ತಂದೆ ಆದಾಗ. ಈಗ ಅಜಾತಶತ್ರು ತಂದೆ ಆಗಿದ್ದ, ಒಂದು ಮಗುವಿನ ತಂದೆ ಆಗಿದ್ದ. ಈಗ ಅವನಿಗೆ ಅಪ್ಪನ ಪ್ರೀತಿ, ಅಪ್ಪನ ಬಗ್ಗೆ ಇದ್ದ ಅಭಿಮಾನ, ಈಗ ಅವನಿಗೆ ಅಯ್ಯೋ ಹೌದಲ್ವಾ, ನಾನು ಎಂತ ತಪ್ಪು ಮಾಡ್ಬಿಟ್ಟೆ, ಅವ್ರನ್ನ ಜೈಲ್ಗೆ ಹಾಕಿ, ಇಲ್ಲ ಇಲ್ಲ ಇವತ್ತೇ ಅವ್ರನ್ನ ನಾನು ಬಿಡುಗಡೆ ಮಾಡ್ತೀನಿ ಅಂತ ಹೇಳಿ ಕೈಗೆ ಸಿಕ್ಕಿದ ಒಂದು ಕೊಡ್ಲಿನ ಎತ್ಕೊಂಡು ಆ ಬೀಗನ ಹೊಡೆಯೋದಕ್ಕೆ ಅಲ್ಲಿ ಜೈಲರ್ನೋ ಇನ್ಯಾರನ್ನೋ ಹುಡುಕೋದು ಲೇಟ್ ಆಗುತ್ತೆ, ನಾನೇ ಹೋಗಿ ನಮ್ಮಪ್ಪನ ಬಿಡುಗಡೆ ಮಾಡ್ಬೇಕು ಅಂತ ಹೇಳಿ ಕೈಗೆ ಸಿಕ್ಕಿದ ಒಂದು ಕೊಡ್ಲಿನ ಎತ್ಕೊಂಡು ಓಡ್ತಾನೆ ಜೈಲ್ ಕಡೆಗೆ. ಮಹಾರಾಜ ಬಿಂಬಸಾರ ಆ ಜೈಲ್ನ ತನ್ನ ಕೋಣೆಯಿಂದ ನೋಡ್ತಾನೆ, ಮಗ ಒಂದು ಕೊಡ್ಲಿ ಹಿಡ್ಕೊಂಡು ಓಡ್ ಬರ್ತದಾನೆ ಈ ಕಡೆಗೆ ಅಂತಂದಾಗ, ಅದು ಬಹುಶಃ ಬಹುಶಃ ನನ್ನನ್ನ ಇವನು ಕೊಲ್ಲಲಿಕ್ಕೆ ಬರ್ತಾ ಇದ್ದಾನೆ ಇವನು ನನ್ನ ಮಗ ಅಂತ ಹೇಳಿ, ಅವನ ಕೈಯಿಂದ ಹತನಾಗೋದಕ್ಕಿಂತ ನಾನೇ ಸಾಯೋದ್ ಮೇಲು ಅಂತ ಹೇಳಿ ತನ್ನ ಕೈಯಲ್ಲಿದ್ದ ಬಂಗಾರದ ವಜ್ರದ ಹರಳನ್ನ ಕಚ್ಚಿ ಪುಡಿ ಮಾಡಿ ತನ್ನ ಪ್ರಾಣ ಕಳ್ಕೊಂತಾರೆ. ಆಗ ಅಪ್ಪ ಓಡ್ ಬರ್ತಾನೆ ಇವನು ಮಗ ಮಗ ಓಡ್ ಬಂದು ನೋಡೋಟ್ಲ ಅಪ್ಪ ಒದ್ದಾಡ್ತಿರ್ತಾರೆ, ವಿಷ ವಜ್ರವನ್ನ ತಿಂದು, ವಿಷಕಾರಿ ವಜ್ರವನ್ನು ತಿಂದು ಒದ್ದಾಡ್ತಿರ್ತಾರೆ. ಜ್ಞಾನೋದಯ ಆಗತ್ತೆ, ಬಟ್ ತುಂಬಾ ತಡವಾಗಿ ಜ್ಞಾನೋದಯ ಆಗತ್ತೆ. ಅಪ್ಪ ತನ್ನ ಕೈ ಬಿಟ್ಟು ಹೊರಟಾಗಿರ್ತಾರೆ. ಅಪ್ಪನ ಕೊನೆಗೂ ಪಡ್ಕೊಳಕ್ ಆಗ್ಲಿಲ್ಲ. ಇಂಥ ಕಥೆಗಳು ಇತಿಹಾಸದ ಉದ್ದಕ್ಕೂ ನಾವು ಕಾಣ್ತೀವಿ. ಬಹುಶಃ ಒಂದು ಘಟನೆ ಹೇಳಿ ಈ ಸಂಚಿಕೆಯನ್ನು ನಾನು ಮುಗಿಸ್ತೀನಿ. ಆ ತಾಜ್ ಮಹಲ್ ಯಾರಿಗ್ ಗೊತ್ತಿಲ್ಲ, ವಿಶ್ವದ ಅದ್ಭುತಗಳಲ್ಲಿ ಅದು ಒಂದು. ಶಹಜಹಾನ್ ತನ್ನ ಮಡದಿ ಮಮ್ತಾಜ್ ನೆನಪಿಗಾಗಿ ಕಟ್ಟಿಸಿದಂತ ಒಂದು ಪ್ರೇಮ ಸೌಧ ಅದು. ಮಗ ಔರಂಗಜೇಬ್, ಮೂರನೇ ಮಗ, ಶಹಜಹಾನ್ನ ಮೂರನೇ ಮಗ ಔರಂಗಜೇಬ್. ಒಮ್ಮೆ ಶಹಜಹಾನ್ ತೀವ್ರ ಅನಾರೋಗ್ಯಕ್ಕೊಳಗಾಗ್ತಾರೆ. ರಾಜವೈದ್ಯರು ಬೇಕಾದ ಚಿಕಿತ್ಸೆ ಮಾಡ್ತಾರೆ, ಗುಣಮುಖರಾಗೋದಕ್ಕೆ ತುಂಬಾ ದಿನ ಹಿಡಿಯುತ್ತೆ.
ಔರಂಗಜೇಬ್ ಅನ್ಕೋತಾನೆ, ನಮ್ಮಪ್ಪ ಇನ್ನು ಗುಣಮುಖರಾಗಲ್ಲ, ಇವತ್ತು ನಾಳೆಯೋ ಸತ್ತೋಗ್ತಾರೆ, ಇವರು ಜೀವಂತವಾಗಿ ಬದುಕೋದು ಕಷ್ಟ ಅನ್ಸುತ್ತೆ, ಅಷ್ಟಲ್ಲಿ ನಾನೇನಾದ್ರೂ ಮಾಡಿ ರಾಜ ಆಗ್ಬೇಕು ಅಂತ ಹೇಳಿ ಮೇಲಿನ ತನ್ನ ಅಣ್ಣಂದನ್ನ ಕೊಂದು ಇವನು ಗದ್ದಿಗೆನ ಏರ್ತಾನೆ. ಅಪ್ಪ ಇನ್ನೂ ವಿಶ್ರಾಂತಿ ಪಡಿತಿರ್ತಾರೆ, ಅವ್ರಿಗಿನ್ನೂ ಗುಣ ಆಗಿರಲ್ಲ. ಅಷ್ಟರಲ್ಲಾಗ್ಲೇ ಇವನು ರಾಜನಾಗ್ಬಿಡ್ತಾನೆ. ಕೊನೆಗೆ ಅಪ್ಪನ್ನ ಗೃಹಬಂದಿಯನ್ನಾಗಿ ಮಾಡ್ಬಿಡ್ತಾನೆ, ಶಹಜಾನ್ನ ಗೃಹಬಂದಿಯನ್ನಾಗಿಸ್ಬಿಡ್ತಾನೆ. ಎಲ್ಲಿ ತನ್ನ ಅಕ್ಕ ಜಹನಾರ ಬೇಗಂ ಅಂತ ಇದ್ರಲ್ಲ, ಅವರ ಮನೆಯಲ್ಲಿ ಈತನ್ನ ತನ್ನ ತಂದೆಯನ್ನ ಗೃಹಬಂಧ ನಿಲ್ಲಿಸ್ತಾನೆ. ಶಹಜಾನ್ಗೆ ಬೇಜಾರಾಗತ್ತೆ, ನನ್ನನ್ನ ಗೃಹಬಂಧದಲ್ಲಿರಿಸಿ ಇವನು ತನ್ನ ಅಣ್ಣಂದನ್ನ ಕೊಂದು ಇವನು ರಾಜಗದ್ದಿಯನ್ನ ಹೇರಿದ್ನಲ್ಲ, ರಾಜ್ಯಭಾರ ಮಾಡ್ತಾ ಇದ್ದಾನಲ್ಲ, ಎಂತ ದುರವಸ್ಥೆಗೆ ನನ್ನನ್ನು ತಳೆದ. ಪ್ರಾಣಾಂತಿಕವಾದ ನೋವು ಶಹಜಾನ್ಗಾಗತ್ತೆ. ಹಾಗಾಗಿ ತನ್ನ ತಂದೆಯನ್ನ ನೋಡೋಕ್ ಬರ್ತಿರ್ಲಿಲ್ಲ, ಇನ್ಸ್ಪೆಕ್ಷನ್ ಬರ್ತಿದ್ದ. ರಾಜ ತಂದೆ ಹೇಗಿದ್ದಾನೆ, ಬದುಕಿದಾನ, ಸತ್ತಿದಾನ, ಯಾವ ಸ್ಥಿತಿ ಇದ್ದಾನೆ ಏನು, ಜಹನಾರ ಬೇಗಂ ಮನೆಗೆ ಬಂದು ವಿಚಾರಿಸ್ಕೊಂಡು ಹೋಗ್ತಿದ್ದ ಔರಂಗಜೇಬ್. ಒಮ್ಮೆ ಬಂದ ಅಲ್ಲಿಗೆ ಅಕ್ಕನ ಮನೆಗೆ. ಆಗ ಶಹಜಾನ್ ಕೇಳ್ದ, ಲೋ ನನ್ಗೊಂದ್ ಜೊತೆ ಚಪ್ಪಲಿ ಬೇಕು ಕಣೋ, ತಂದ್ಕೊಡೋ ನನಗೆ, ವ್ಯವಸ್ಥೆ ಮಾಡಪ್ಪ, ಒಂದ್ ಜೊತೆ ಚಪ್ಪಲಿ ಬೇಕು. ಶಹಜಾನ್ ಅಂತ ಶಹಜಾನ್ ಸಮ್ರಾಟ ಒಂದು ಜೊತೆ ಚಪ್ಪಲಿಗೆ ಮಗನ ಮುಂದೆ ದಯನೀಯವಾಗಿ ಬೇಡ್ಕೋತಾನೆ. ಮಗ ಹೇಳ್ತಾನೆ, ನೀನ್ ಗೃಹಬಂಧನದಲ್ಲಿ ಇದೀಯಾ, ನಿನಗೇನಕ್ಕೆ ಚಪ್ಪಲಿ, ಎಲ್ಲಿ ಹೋಗ್ಬೇಕಿತ್ತು, ಕೊಡ್ಸಕ್ ಆಗಲ್ಲ ಅಂತಾನು. ಚಪ್ಪಲಿ ಕೊಡಿಸ್ಲಿಲ್ಲ ಅಪ್ಪನಿಗೆ ಮಗ ಔರಂಗಜೇಬ್. ಹೀಗೆ ದಿನಗಳು ಉಳ್ತವೆ. ಕೆಲವು ಕಾಲ ಕಳೆದ ಮೇಲೆ ಮತ್ತೆ ಔರಂಗಜೇಬ್ ಮುಖಾಮುಖಿ ಆಗ್ತಾನೆ ಅಪ್ಪನ ಜೊತೆ. ಆಗ ದಯನೀಯವಾಗಿ ಮಗನ ಮುಂದೆ ಒಂದು ಬೇಡಿಕೆ ನೀಡ್ತಾರೆ ಶಹಜಾನ್, ನನ್ನ ಕೊನೆ ಆಸೆ ಕಣೋ, ನಾನು ಹೆಚ್ಚು ದಿನ ಬದುಕಿರಲ್ಲ ಅನ್ಸುತ್ತೆ, ನನ್ನ ಕೊನೆ ಆಸೆ ಇದೆ ಒಂದು, ಅದನ್ನಾರು ಈಡೇರಿಸು. ಏನ್ ನಿಮ್ ಕೊನೆ ಆಸೆ? ನಾನ್ ಸಾಯೋಕ್ ಮುಂಚೆ ನಾನೇ ಕಟ್ಟಿಸಿದಂತ ನನ್ನ ಮಮತಾಜ್ ಮಹಲ್ ಅನ್ನ ನೋಡ್ಬೇಕು, ಒಮ್ಮೆ ನೋಡಿ ಕಣ್ಮುಚ್ಕೊಂತೀನಿ ಕಣೋ, ಅದಕ್ಕೊಂದು ವ್ಯವಸ್ಥೆ ಮಾಡಿಸು ಅಂತ ಹೇಳಿ ಬೇಡ್ಕೊಂತಾನೆ ಮಗನನ್ನ. ತಾನೇ ಕಟ್ಟಿದ ಆ ಸೌಧವನ್ನ ಸ್ವತಂತ್ರವಾಗಿ ನೋಡೋಕು ಅನುಭವಿಸೋಕು ಕಳ್ಕೊಂಡಿದ್ದ ಈ ಶಹಜಾನ್ ಮಗನ ಮುಂದೆ ಬೇಡಾಡ್ತಾನೆ. ಮಗ ಕೊನೆಗೆ ಹೋಗ್ಲಿ ಹಾಳಾಗೋಗ್ಲಿ ಅಂತ ಹೇಳಿ, ಆಯ್ತು ಒಂದಿನ ಅಕ್ಕನ್ ಕರ್ಕೊಂಡು ಇಬ್ರು ಹೋಗಿದ್ ಬನ್ನಿ, ಬಟ್ ತುಂಬಾ ಹೊತ್ತು ಇರಬಾರ್ದು ನೀವಲ್ಲಿ ಅಂತ ಹೇಳಿ ಕಂಡೀಷನ್ ಹಾಕಿ ಹೊರಟೋಗ್ತಾನೆ. ಜಹಾನಾರ ಬೇಗಂ ಜೊತೆ ಶಹಜಾನ್ ಒಮ್ಮೆ ತಾಜ್ ಮಹಲ್ ಮುಂದೆ ಒಂದು ಕಲ್ಲು ಬೆಂಚ್, ಅದು ಈಗಲೂ ಇದೆ. ಬಹುಶಃ ಅಲ್ಲಿ ತಾಜ್ ಮಹಲ್ ನೋಡೋಕ್ ಹೋದವರೆಲ್ಲರೂ ಆ ಕಲ್ಲು ಬೆಂಚ್ ಮೇಲೆ ಕೂತ್ಕೊಂಡು ಒಂದು ಫೋಟೋ ತೆಗೆಸ್ಕೊಂಡ್ ಬರ್ತಾರೆ. ಅದು ಕಪ್ಪು ಗ್ರಾನೈಟ್ ಶಿಲೆಯ ಕಲ್ ಬೆಂಚ್. ಅದು ತುಂಬಾ ಉದ್ದನೆಯ ಒಂದು, ಬಹುಶಃ ಒಂದು ಆರು ಆರು ಅಡಿನೋ ಎಂಟು ಅಡಿನೋ ಇರುವಂತ ಒಂದು ಕಲ್ ಬೆಂಚ್ ಅದು. ಅಲ್ಲಿ ಜಹಾನಾರಾ ಬೇಗಂ ಮತ್ತೆ ಶಹಜಾನ್ ಇಬ್ರು ಕೂತ್ಕೋತಾರೆ. ಒಂದು ಬದಿಯಲ್ಲಿ ಆಕೆ, ಒಂದು ಬದಿಯಲ್ಲಿ ಈತ ಕೂತಿರ್ತಾರೆ. ತಾಜ್ ಮಹಲ್ ಅನ್ನ ತಾನೇ ಕಟ್ಟಿಸಿದ ತಾಜ್ ಮಹಲ್ನ ಭವ್ಯವಾದ ಆ ಸೌಧವನ್ನ ಕಣ್ ತುಂಬಿಸ್ಕೋತಾನೆ. ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ, ಮಂಜು ಮಂಜಾಗತ್ತೆ, ಕಣ್ಣೊರೆಸ್ಕೊಂಡು ನೋಡ್ತಾನೆ. ಹೆಚ್ಚು ಹೊತ್ತು ಅವನು ಕೂರೋಕ್ ಆಗ್ಲಿಲ್ಲ. ಜಹಾನಾರಾ ಬೇಗಂಲ ತೊಡೆ ಮೇಲೆ ಮಲಕೊಂಡು ತಾಜ್ ಮಹಲ್ ಅನ್ನ ನೋಡ್ತಾ ಹಾಗೆ ಮಲಗಿದ್ದ. ಅವನ ಕಣ್ಣಿಂದ ನೀರು ಹರಿತಾ ಇತ್ತು. ಜಹಾನಾರಾ ಬೇಗಂ ಗೊತ್ತಾಗ್ತಿತ್ತು, ಯಾಕೆಂದ್ರೆ ಅವಳ ಬಟ್ಟೆ ಎಲ್ಲ ಒದ್ದೆ ಆಗಿ ಅವಳಿಗೆ ಅನುಭವಕ್ಕೆ ಬರ್ತಾ ಇತ್ತು, ಅಪ್ಪ ಅಳ್ತಿದ್ದಾರೆ, ಅಪ್ಪನ ಕಣ್ಣೀರು ನನ್ನನ್ನು ತೋಯಿಸ್ತಿದೆ, ಒದ್ದೆ ಮಾಡ್ತಿದೆ ಅಂತ ಹೇಳಿ. ತುಂಬಾ ಹೊತ್ತು ಹಾಗೆ ಮಲಗಿದ್ದ ಶಹಜಾನ್ನ ಜಹಾನಾರಾ ಬೇಗಂ ಎಬ್ಬಿಸ್ತಾಳೆ. ಸಾಕು ಅಪ್ಪ, ಹೋಗೋಣ ನಡೀರಿ, ಮನೆಗೆ ಹೋಗೋಣ. ಇಲ್ಲ, ಶಹಜಹಾನ್ ಅಷ್ಟರಲ್ಲಿ ತೀರ್ಕೊಂಡ್ಬಿಟ್ಟಿದ್ದ. ಜಹಾನಾರಾ ಬೇಗಂಲ ತೊಡೆಯ ಮೇಲೆ ಮಲ್ಕೊಂಡು ತನ್ನ ತಾಜ್ ಮಹಲ್ ಅನ್ನು ವೀಕ್ಷಿಸ್ತಾ ಕೊನೆಯ ಗಳಿಗೆಯಲ್ಲಿ ಅದನ್ನು ಕಣ್ ತುಂಬಿಕೊಂಡು ಅವನು ಕಣ್ಮುಚ್ಚಿದ ಆ ಪ್ರಸಂಗ ನಿಜಕ್ಕೂ ಎಲ್ಲರ ಕಣ್ಣಲ್ಲೂ ನೀರು ಬರಿಸುವಂಥದ್ದು. ಇಂಥ ಹತ್ತು ಹಲವು ಘಟನೆಗಳು ಇತಿಹಾಸದ ಉದ್ದಕ್ಕೂ ಇತಿಹಾಸದ ಉದ್ದಕ್ಕೂ ನಮಗೆ ಕಾಣಸಿಗ್ತವೆ. ಹ್ಮ್ ಇವತ್ತಿಗೆ ಈ ಸಂಚಿಕೆಯಲ್ಲಿ ಮುಗಿಸಿ ಮುಂದೆ ಆ ನಾನು ಇದನ್ನ ಮುಂದುವರಿಸ್ತೀನಿ. ಆ ತಮಗೆ ಒಂದು ವಿನ ಅತ್ಯಂತ ವಿನಮ್ರವಾಗಿ ವೀಕ್ಷಕ ಬಂಧುಗಳಲ್ಲಿ ನಂದೊಂದು ವಿನಂತಿ ಏನಂದ್ರೆ, ನಾನು ಅಷ್ಟು ದೊಡ್ಡ ಜ್ಞಾನಿನೂ ಅಲ್ಲ, ಅಷ್ಟು ದೊಡ್ಡ ವಿದ್ಯಾವಂತನೂ ಅಲ್ಲ, ಅಷ್ಟು ದೊಡ್ಡ ವಿದ್ವಾಂಸನೂ ಅಲ್ಲ. ನನ್ನ ಅಲ್ಪ ಜ್ಞಾನದಲ್ಲಿ ನನಗೆ ತಿಳಿದಿರುವುದನ್ನ ನನ್ನ ತೊದಲು ಮಾತುಗಳಿಂದ ನಿಮ್ಮ ಮುಂದೆ ಅದನ್ನು ಇಡುವಂತ ಪ್ರಯತ್ನ ಅಷ್ಟೇ ನಾನು ಮಾಡ್ತಿರೋದು. ಬಹುಶಃ ನನ್ನ ಮಾತುಗಳಲ್ಲಿ, ವಿಷಯ ಮಂಡನೆಯಲ್ಲಿ ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಅದನ್ನು ತಿದ್ದುವಂತ ಪ್ರಯತ್ನವನ್ನು ವೀಕ್ಷಕರು ತಾವು ಮಾಡ್ತೀರಿ. ತಿದ್ದಿದ್ರೆ ಮುಂದಿನ ದಿನಗಳಲ್ಲಿ ನಾನು ಅದನ್ನು ಸರಿಪಡಿಸ್ಕೊಂಡು ನನ್ನ ಅಲ್ಪ ಜ್ಞಾನವನ್ನು ಸ್ವಲ್ಪ ವೃದ್ಧಿಸ್ಕೋಬಹುದು ಅಂತ ಹೇಳಿ ನನ್ನ ಫೋನ್ ನಂಬರನ್ನ ಈ ಯೂಟ್ಯೂಬ್ನವರು ಕೆಳಗಡೆ ಹಾಕಿರ್ತಾರೆ. ನಿಮ್ಮ ಅನಿಸಿಕೆಗಳನ್ನ ಅಥವಾ ನಿಮ್ಮ ಅಭಿಪ್ರಾಯಗಳನ್ನ ಅಥವಾ ನನ್ನ ತಪ್ಪುಗಳನ್ನ ತಿದ್ದುವಂತ ಜವಾಬ್ದಾರಿ ಅಂತ ತಗೊಳ್ತೀರಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.